ಮಮ್ಮಿ ಆಗಿಷ್ಟು ಚೆನ್ನಾಗಿದೆ ಅಲ್ವಾ
ಹ್ಞೂ
ಫ್ರೆಂಡ್ಸ್? ಅಡುಗೆ ಚೆನ್ನಾಗಿದೆ.
ಸುಮ್ಮನೆ ಕಲಿ ಮಾತಾಡೋಕ್ಕೆ. Hi friends, good evening. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸುಮಾರು ದಿನದಿಂದ ಬ್ಲಾಗ್ ಮಾಡಿತ್ತಿಲ್ಲ, ತುಂಬ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಅದರಿಂದಾಗಿ ಏನು ಮಾಡೋಕ್ಕೂ ನನ್ನ ಕೈಲಿ ಆಗ್ತಾಯಿತ್ತಿಲ್ಲ. ಹಿಂಗೆ ಇದ್ದರೆ ಆಗಲ್ಲ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಬಂದು ಟೀ ಟೈಮು, ಈರುಳ್ಳಿ ಪಕೋಡ ಮಾಡ್ಕೊಂಡಿದ್ದೀನಿ ಹಾಗೂ ಟೀ.
ಹ್ಮ್.
ಇದು ಕುಡಿತಾ ನಿಮ್ಮ ಜೊತೆ ಮಾತಾಡೋಣ ಅಂತ.
ಸಾಕು, ಲಾಸ್ಟ್.
ಈರುಳ್ಳಿ ಪಕೋಡ ತುಂಬ ಚೆನ್ನಾಗಿದೆ. ಒಂದು ಲೋಟ ಹಾಲನ್ನ ನಾಲ್ಕು ಭಾಗ ಮಾಡಿ ಉಯ್ದು ಕೊಡಬೇಕು. ಇಷ್ಟಿಷ್ಟೇ ಇಷ್ಟಿಷ್ಟೇ ಕು ಉಯ್ದು ಕೊಡಬೇಕು ಅವಳಿಗೆ, ಅಷ್ಟಿಷ್ಟೇ ಕುಡಿಯೋದು.
ಮತ್ತೆ
ಕೈಲಿ ತಿನ್ನಲ್ವ ನೀನು? ಹಾಂ, ಯಾಕೆ
ಚಂದ.
ಚಂದಿಲ್ಲ ಇದೆಲ್ಲ ಇವಳಿಗೆ ಇಷ್ಟನೇ ಆಗಲ್ಲ. ಏನಿದ್ರು ಸ್ವೀಟೆಲ್ಲ ಇದ್ರೆ ಜಾಸ್ತಿ ತಿಂತಾಳೆ, ಈ ಖಾರ ಹೆಚ್ಚ ಹೆಚ್ಚಾಗಿ ಇಷ್ಟಪಡಲ್ಲ ಅವಳು.
ಹೊಸ ತಿನ್ನೋದು ಮಾಡುವುದು.
ಹ್ಞೂ
ಮಮ್ಮಿ ಮೂಳು ಚುಚ್ಕೊಂಡು ಕೊಯ್ಲಿ.
ಹ್ಞೂ
ಮಮ್ಮಿ ಮೂಳು ತೆಗ್ದ್ರು ಹಂಗಾಗ್ಬಿಡೋದು ನೋಡಲಿ.
ಕೈ ಹೆಂಗಾಗಿದೆ ನೋಡಿ. ಇಲ್ಲಿ ಇಲ್ಲಿ. ಹ್ಮ್.
ತುಂಬ ಚೆನ್ನಾಗಿ ಬಂದಿದೆ ಈರುಳ್ಳಿ ಪಕೋಡ. ನಾನು ಜಾಸ್ತಿ ಏನು ಈರುಳ್ಳಿ ಹಾಕಿಲ್ಲ, ಒಂದೆರಡು ಈರುಳ್ಳಿ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿದ್ದೀನಿ.
ಫ್ರೆಂಡ್ಸ್, ಇದು ರಾತ್ರಿದ ಬ್ಲಾಗು. ರಾತ್ರಿ ಅಂದರೆ ಒಂದು ಏಳುವರೆ ಎಂಟು ಗಂಟೆ ಆಗಿರ್ಬೋದು. ಹಬ್ಬಕ್ಕೆ ಸೀರೆ ತಗೋಬೇಕಾಗಿತ್ತು, ಹಾಗಾಗಿ ಸೀರೆ ಅಂಗಡಿಗೆ ಹೋಗಿದ್ವಿ. ಈ ಸಾ ಈ ಶಾಪ್ ಬಂದು ನಾವು ಮಾಮೂಲಿ ತಗೊಳ್ಳೋದು. ಇಲ್ಲಿ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದನೇ ನಾನು ಇಲ್ಲಿಂದನೇ ಸೀರೆ ತಗೊಳ್ತಾ ಇದ್ದೀನಿ. ನಾನು ಅಲ್ಲಿ ಕೈಯಲ್ಲಿ ಹಿಡ್ದಿದ್ದೀನಲ್ವ ಆ ಸೀರೆ, ಮತ್ತು ನನ್ನ ಕೈ ಕೆಳಗೆ ಒಂದು ಸೀರೆ ಇದಲ್ವ, ಅದೆರಡು ಸೀರೆ ತಗೊಂಡಿದ್ದೀನಿ ನಾನು. ಅದೆರಡು ಹೊಸ ಮಾಡಲು, ತುಂಬ ಚೆನ್ನಾಗಿತ್ತು. ನಮ್ಮ ಯಜಮಾನ್ರಿಗೆ ಸೀ ವೀಡಿಯೋ ಮಾಡಿ ಅಂತ ನಾನು ಮೊಬೈಲ್ ಕೊಟ್ಟರೆ ನಮ್ಮ ಯಜಮಾನ್ರು ವೀಡಿಯೋ ಮಾಡಿಲ್ಲ. ಅವ್ರಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಹಾಗಾಗಿ ಯಾರೂ ಇತ್ತಿಲ್ಲ ಅಲ್ಲಿ, ಕಸ್ಟಮರ್ ಯಾರೂ ಇತ್ತಿಲ್ಲ, ನಾವಿಬ್ಬರೇ ಇದ್ದರು ಇದ್ದಿದ್ದು. ಆದರೂ ಅವರು ವೀಡಿಯೋ ಮಾಡಲಿಲ್ಲ. ನನ್ನ ಮಗಳು ಕೊಡು ಮಮ್ಮಿ ಇಲ್ಲಿ ನಾನೇ ಮಾಡ್ತೀನಿ ಅಂದ್ಕೊಂಡು ಮಾಡ್ತಾಯಿದ್ದಾಳೆ, ಮೇಲೆ ಎಲ್ಲ ತೆಗಿತಾ ಇದ್ದಾಳೆ ನೋಡಿ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು, ಒಳ್ಳೆ ಒಳ್ಳೆ ಸೀರೆಗಳು ಬಂದಿತ್ತು, ಒಳ್ಳೆ ಒಳ್ಳೆ ಡಿಸೈನ್ಗಳಿತ್ತು. ಒಟ್ಟಿನಲ್ಲಿ ನನಗೆ ಇಷ್ಟ ಆಗಿರೋದು ಮಾತ್ರ ನಾನು ತಗೊಂಡಿದ್ದೀನಿ. ನನ್ನ ಫೇವ್ರೆಟ್ ಕಲರ್ ಬಂದು ಮೆರೂನು, ಪಿಂಕು, ಆಮೇಲೆ ರೆಡ್ಡು, ಇದಿಷ್ಟೇ ನಾನು ಇಷ್ಟಪಡೋದು. ಹಾಗಾಗಿ ನನ್ನ ಹತ್ರ ಜಾಸ್ತಿ ಅದೇ ತುಂಬಿದೆ. ಈಗ ಅದನ್ನೇ ತಗೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಂತೂ ಏ ತಗೊಂಡಿರೋ ಕಲರೇ ತಗೊಳ್ತಾ ಇದೆಯಲ್ಲ ನೀನು, ಬೇರೆ ಕಲರ್ ತಗೋ ಅಂತ ಹೇಳ್ತಾಯಿದ್ರು. ಆದರೂ ನನಗೆ ಇಷ್ಟ ಆಗಿಬಿಟ್ಟಿತ್ತು ಅದು ಒಂದೆರಡು ಸೀರೆ, ಹಾಗಾಗಿ ಅದನ್ನ ತೆಗೆದು ತಗೊಂಡಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರಿಗೂ ಸಹ ನಾನು ಶಾಪಿಂಗ್ ಮಾಡಿದ್ದೀನಿ. ಅವ್ರಿಗೆ ಬಂದು ಶರ್ಟು ಪಂಚೆ ತಗೊಂಡಿದ್ದೀನಿ.
ಇದು ನೆನ್ನೆದೇ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ನಾನು ಎಂಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಎಂಡ್ ಮಾಡೋಣ ಅಂತ. ನೆನ್ನೆ ನಾನು ಶಾಪಿಂಗ್ ಹೋಗಿದ್ದೆ ಅಂತ ನಾನು ಆಲ್ರೆಡಿ ಹಾಕಿದ್ದೀನಲ್ವ. ಶಾಪಿಂಗ್ ಮಾಡ್ಕೊಬಂದು ಆವಾಗಲೇ ನಾನು ಹೊಲಿಯಕ್ಕೆ ಕೊಟ್ಬಿಟ್ಟೆ ನೆನ್ನೆನೆ. ಯಾಕಂದರೆ ನನಗೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಊರಿಗೆ ಹೋಗ್ತೀನಿ, ಆವಾಗ ನಾನು ಅದನ್ನ ತಗೊಂಡು ಹೋಗ್ಬೇಕು ಸೀರೆಗಳನ್ನ. ಹಾಗಾಗಿ ನಾನು ನೆನ್ನೆನೇ ಕೊಟ್ಬಿಟ್ಟಿದ್ದೀನಿ. ಅದು ಹೊಲ್ಕ ಬಂದಮೇಲೆ ನಾನು ತೋರಿಸ್ತೀನಿ ಕ್ಲಿಯರಾಗಿ. ವೀಡಿಯೋ ಮಾಡಿರೋದು ನನ್ನ ಮಗಳು, ಹಾಗಾಗಿ ಅದು ಸರಿಯಾಗಿ ಕ್ಲಿಯರಾಗಿ ಕಾಣಲಿಲ್ಲ.
ನನಗೆ ಒಂದು ಎರಡು ಜೊತೆ ಸೀರೆ ತಗೊಂಡಿದ್ದೀನಿ ಅಷ್ಟೇ. ನಮ್ಮ ಮನೆಯವರು ಒಂದು ಜೊತೆ ಏನು ರಾಮರಾಜ್ ಶರ್ಟು ಪಂಚೆ ತಗೊಂಡಿದ್ದಾರೆ. ಅವರು ಸಾಮಾನ್ಯ ಏನಿದ್ರು ಪೀಸ್ ತೆಗೆದು ಹೊಲ್ಸ್ಕೊಳ್ಳೋದು, ಅದೇನೋ ಉಗಾದಿ ಹಬ್ಬಕ್ಕೆ ಇರಲಿ ಅಂತ ಆಲ್ರೆಡಿ ತಗೊಬಿಟ್ಟಿದ್ದಾರೆ. ಇಲ್ಲೇ ಐತೆ, ನಾನು ತೋ ಇನ್ನೂ ಅದನ್ನ ನಾನು ಓಪನು ಮಾಡಿಲ್ಲ, ಅದು ಹೆಂಗಿದೆ ಅಂತಲೇ ನೋಡೇ ಇಲ್ಲ. ತಗೊಬಂದು ಹೆಂಗೆ ಹೆಂಗೆ ಇದೆ ಹಂಗೆ ಮಡಗಿದ್ದೀನಿ. ನನ್ನ ನಂಗೆ ಬಂದು ಏನು ಬ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಆಗಿಬಿಟ್ಟಿತ್ತು, ಅಡುಗೆ ಬೇರೆ ಮಾಡಬೇಕಾಗಿತ್ತು. ಹಾಗಾಗಿ ನಾನು ನನಗೆ ಮಾಡಲಿಕ್ಕಾಗಲಿಲ್ಲ. ಅದೇ ಬ್ಲಾಗ್ನ ಈಗ ನಾನು ಎಂಡ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ನಮ್ಮ ಮನೆಯವ್ರಿಗೆ ಯಾವ ಥರದ ಶರ್ಟು ಪಂಚೆ ತಗೊಂಡಿದ್ವಿ ಅಂತ ಮೊದಲಾಗಿ ತೋರಿಸ್ಬಿಡ್ತೀನಿ. ಎಲ್ಲಿ ಇಲ್ಲಿ ಬಾ ನೀನು, ಇಲ್ಲಿ ಬಾ,
ಕಾಣಲ್ವಲ್ಲ.
ಇಲ್ಲಿ ಕೂತ್ಕ ಕಾಣುತ್ತೆ.
ಇಲ್ಲಿ
ಅಯ್ಯೋ ರಾಮ, ಇಲ್ಲಿ ಕೂರು, ಕೂರು, ಹಿಂದೆ ಕೂರು.
ಇದು ಬನ್ನಿ.
ನೋಡಿ ಈ ಥರ ಇದೆ. ಇದು ಬನೀನು, ಅವರು ವೈಟ್ ಬನೀನೇ ಹಾಕೊಳ್ಳೋದು ಜಾಸ್ತಿ. ಇದರ ನೋಡಿ, ಇದರಲ್ಲಿ ಟವಲ್ ಐತೆ, ಆಮೇಲೆ ಪಂಚೆ ಐತೆ. ಇದ್ರ ರೇಟ್ ಬಂದು ಇಲ್ಲೇ ಹಾಕಿದ್ದಾರೆ ನೋಡಿ, ನಿಮಗೆ ಕಾಣ್ತಿದೆಯೇ ಏನೋ. ಎಷ್ಟು, ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಏನೋ ಹಾಕಿದ್ದಾರೆ ಅವರು. ಇದೇ ಫಸ್ಟು ಈ ಥರ ರೆಡಿಮೇಡ್ ತಗೊಂಡಿರೋದು, ಉಗಾದಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ತೆಗೆದು ಮಡಗಿದ್ದಾರೆ. ಇನ್ನೇನಿದ್ರು ಅವರು ಪೀಸ್ ತೆಗ್ದೇ ಹೊಲ್ಸ್ಕೊಳ್ಳೋದು ಜಾಸ್ತಿ ಅವರು. ನೋಡಿ, ಸುಮ್ಮನೆ ಇರೋ, ಅದೆಲ್ಲ ಮುಟ್ಬಾರ್ದು. ನೋಡಿ ಇದು ಟವಲ್
ನಿಮ್ಗೆ ಕಾಣ್ತಿದ್ಯಾ?
ಪಂಚೆ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ಇದು, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ.
ಏ ಬನ್ನಿ ನಿಂತ್ ಮಾಡ್ಬೇಡ, ಹೋಯ್ತು ಹೋಯ್ತು ಹೋಯ್ತು.
ಕಾಣ್ತಿದೆ.
ಮಡಗು, ಬಿಚ್ಚಿ ಬೇಡ ಮಡಗು.
ಕಾಣ್ತಿರ್ಬೋದು.
ನಾನು ಬಿಚ್ಚಿ ತೋರಿಸ್ತಾ ಇದ್ದೀನಲ್ಲ, ಅದಕ್ಕೆ ಅವಳು ಬಿಚ್ಚಿ ಬಿಚ್ಚಿ ತೋರಿಸ್ತಾವಳೆ. ಶೋಟ್ ನೋಡಿ, ತುಂಬ ಸಾಫ್ಟ್ ಅದೇ ಇದು,
ಕಾಣ್ತಿದೆ. ಹಿಂಗೆ ಕಾಣುತ್ತಿದ್ದು ಕಾಣುತ್ತೆ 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 ಕಾಣುತ್ತೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ.
ಚೆನ್ನಾಗಿ
ಅಯ್ಯೋ ಬುಡವ, ಹಿಂಗೆ ಮಾಡಬೇಡ. ನೋಡಿ ಹೆಂಗ್ ಮಾಡ್ಬಿಟ್ಟಿದ್ದಾಳ ಅಂತ, ಎಲ್ಲ ಬಿಡಿಸಿ ಇಟ್ಬಿಟ್ಲ ತಗ. ಹಂಗೆ ಮಾಡ್ತಾರ ನೋಡಮ್ಮ? ಹಾ, ಅಪ್ಪ ಬೈಯಲ್ವಾ?
ಕುಂತ್ಕೊತೀನಿ. ನಾವು ನಮ್ಮ ಮನೆ ಯಾಕೆ ಕೂತಿದ್ದೆ ಅಂತ.
ಹಾ, ನಾನು ನಿನ್ ನಿನ್ನನೇ ಹೇಳೋದು, ನಾನು ನಿನ್ನ ಮಗಳೇ ಹೆಂಗೆ ಮಾಡಿರೋದು ಅಂತೀನಿ. ಹಾ, ಹಿಂದಿ ಕುತ್ಕ ನೀನು.
ಏನಕ್ಕೆ
ಕೊಳೆ ಆದ್ರೆ ಏನಕ್ಕೆ ಅಂತ, ಕೊಳೆ ಆದ್ರೆ ಅಪ್ಪ ಹಾಕೊಳ್ತದ?
ಹಿಂದಕ್ಕೆ ಕೂತ್ಕೊತೀನಿ.
ಬಿಡಿಸಿ ಇಟ್ಬಿಟ್ಟಿದ್ದಾಳೆ ಈಗ, ಹೆಂಗಪ್ಪ ಮಡ್ಚಲಿ ಅಂತ ಆಗ್ಬಿಟ್ಟಿದೆ. ಏ ಸುಮ್ಮನಿರು.
ಇಷ್ಟೇ ನೋಡಿ ನೆನ್ನೆದು ಶಾಪಿಂಗು. ಇನ್ನು ಇವಳಿಗೆ ಬಟ್ಟೆ ತೆಗ್ದಿಲ್ಲ. ಇವಳಿಗೆ ಏನಿದ್ರು ಸೋಮವಾರನೇ ಬಟ್ಟೆ ತೆಗೆಯೋದು. ನಾವು ತೆಗ್ದ್ರು ಸಹ ನನ್ನ ಮೈದ್ನ ಮೈಸೂರಿಂದ ತಗೊಬರ್ತಾರೆ.
ಚಡ್ಡಿ ಚಡ್ಡಿ ತೋರ್ಸು.
ನಮ್ಮ ಭಾವನ ಮಕ್ಳಿಗೆ, ನಮ್ಮ ಅತ್ತಿಗೆ ಮಕ್ಕಳಿಗೆ, ಇವಳಿಗೆ ಎಲ್ಲ ಮಕ್ಕಳಿಗೆಲ್ಲ ಸೇರಿ ನನ್ನ ಮೈದ್ನವರೇ ತಗೊಬರ್ತಾರೆ ಮೈಸೂರಿಗೆ ಹೋಗಿ. ಆದರೂ ನಾನು ಇವಳಿಗೆ ತೆಗಿತೀನಿ, ಬೇಕಾಗುತ್ತಲ್ಲ ಅಂತ. ಇನ್ನು ಹಬ್ಬಗಳು ಸ್ಟಾರ್ಟ್ ಅಲ್ವಾ, ಅವು ನೆಂಟರು ಮನೆ ಎಲ್ಲ ಕಡೆ ಹಬ್ಬಗಳು ಸ್ಟಾರ್ಟ್ ಆಗಿಬಿಟ್ಟಿದೆ.
ಏ ಚಡ್ಡಿ ತೋರ್ಸು.
ಇದು ಯಾವ್ದ್ರದ್ದು ಪಂಚ ಇದ್ರದ್ದಾ? ನನಗೆ ಆಗ್ತಲ್ಲ. ಫ್ರೆಂಡ್ಸ್, ಇಷ್ಟೇ ನೋಡಿ ನನ್ನ ಶಾಪಿಂಗು. ಇನ್ನು ಸೀರೆ ಏನಿದ್ರು ಹೊಲ್ಸ್ಕೊ ಬಂದಮೇಲೆ ನಾನು ತೋರಿಸ್ತೀನಿ ಕ್ಲಿಯರಾಗಿ ಯಾವ ಕಲರ್ ತಗೊಂಡಿದ್ದೀನಿ ಅಂತ. ಒಟ್ಟಿನಲ್ಲಿ ಹೊಸ ಡಿಸೈನ್ ಬಂದಿರೋದೇ ನಾನು ತಗೊಂಡಿರೋದು. ಅದು ಹೊಲ್ಸ್ಕೊ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ತಿಂಡಿ ಆಗಿಲ್ಲ, ನಾನು ಬೆಳ ಬೆಳಿಗ್ಗೆ ಮಾಡ್ತಾಯಿದ್ದೀನಿ, ತಿಂಡಿ ಆಗಿಲ್ಲ. ತಿಂಡಿ ಬಂದು ಎಗ್ ರೈಸು, ಇನ್ನೂ ತಿಂಡಿ ತಿಂದಿಲ್ಲ. ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಬ್ಲಾಗ್ನಲ್ಲಿ ಸಿಗ್ತೀನಿ.